ಬ್ಯಾಂಕಿನ ಅಧ್ಯಕ್ಷರಾದ ಜಯರಾಜ್ ಖಂಡ್ರೆ ಅಣ್ಣನು. ಅದೇ ರೀತಿ ಇನ್ನೊಂದು 10-15 ನಿಮಿಷದಲ್ಲಿ ಈಗ ಬಸವರಾಜ್ ಧನ್ನೂರ್ ಅಣ್ಣವ್ರು ಎಲ್ಲರ ಪರವಾಗಿ ಸಮಯ ಆಗಿದೆ. ಆದರೂ ಅವ್ರ ಮಾತುಗಳನ್ನ ಈ ಬಸವ ಸಂಸ್ಕೃತಿ ಅಭಿಯಾನ ಕುರಿತು ಒಂದು 5 ನಿಮಿಷ ಅವ್ರು ಮಾತಾಡ್ತಾರೆ. ನಾವೆಲ್ಲ ಅಂದ್ರೆ ಏನೇನು ಸ್ಪರ್ಧೆಗಳು ಇಟ್ಟಿದ್ದಾರೆ, ಆ ವಚನ ಕಂಠಪಾಠ ಇರ್ಬೋದು, ನಿಬಂಧ ಇರ್ಬೋದು, ಅವೆಲ್ಲ ಬಹಳ ಒಂದು ರೀತಿ ಒಂದು ಉಳಿದ ಎಲ್ಲ ಮಕ್ಕಳು ಆ ಒಂದು ಬಸವ ತತ್ವದಲ್ಲಿ ಅವರು ಎಲ್ಲ ರೀತಿಯಿಂದ ಅವರು ಬರಬೇಕು ಅನ್ನೋ ಉದ್ದೇಶ ಅವ್ರದ್ದು ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ಜಯರಾಜ್ ಖಂಡ್ರೆ ಅಣ್ಣನವರು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ನಮ್ಮ ಶಿವಕುಮಾರ್ ಸಾಲಿ ಅಣ್ಣವರು ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಅದೇ ರೀತಿ ನಮ್ಮ ಟೋಕ್ರೆ ಅವರು ಕೂಡ ಎಲ್ಲರೂ ಚಪ್ಪಾಳೆ ತಟ್ಟಿ. ಈಗ ಟೋಕ್ರೆ ಅಣ್ಣವರು ಕೂಡ ಪ್ರಶಸ್ತಿ, ಅವರು ಕೂಡ ಆಶೀರ್ವಾದವನ್ನು ಪಡ್ಕೋಬೇಕು. ಅದೇ ರೀತಿ ಮಕ್ತುಂಬಿ ತಾಯಿಯವರು ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಅದೇ ರೀತಿ ನಮ್ಮ ಬಸವರಾಜ್ ಮರಿಯವರು, ಅದೇ ರೀತಿ ನಮ್ಮ ತಾಲೂಕಾ ಪಂಚಾಯತಿಯವರಾಗಿರ್ತಕ್ಕಂಥ ಸೂರ್ಯಕಾಂತ್ ಬಿರಾದರ್ ಅವರು, ನಮ್ಮ ಬನ್ನಾಳಿಯವರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಅವರು, ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರು ಆಶೀರ್ವಾದವನ್ನು ಪಡ್ಕೊಂಡು ಈಗ ನೇರವಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಕುರಿತು ನಮ್ಮ ಬೀದರ್ದಿಂದ ಆಗಮಿಸಿರ್ತಕ್ಕಂಥ ಎಲ್ಲರ ಪರವಾಗಿ ಬಸವರಾಜ್ ಧನ್ನೂರಣ್ಣರು ಅವ್ರ ಮಾತುಗಳನ್ನ ಈ ಬಸವ ಸಂಸ್ಕೃತಿ ಅಭಿಯಾನ ಕುರಿತು ನಾವು ನೀವೆಲ್ಲ ಕೇಳೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ಕೇವಲ ಪ್ರಕಟಣೆ ಅಷ್ಟೇ ತಿಳಿಸ್ತಾರೆ. ಅದು ಮುಗಿದ ತಕ್ಷಣ ಅಪ್ಪವ್ರ ಆಶೀರ್ವಚನ ಇರ್ತದೆ. ಅದು ಮುಗಿದ ಮೇಲೆ ಮತ್ತೆ 23, 24, 25, 25ನೇ ತಾರೀಕಿಗೆ ಏನೇನಿದೆ ಅಂತಕ್ಕಂಥದ್ದು ಎಲ್ಲರೂ ಈಗಾಗಲೇ ಎಲ್ಲ ಕಡೆ ಅದು ಪ್ರಚಾರ ಪ್ರಸಾರ ಅದನ್ನ ಗುಪ್ತಾಗಿ ಏನೇನ್ ಮಾಡಬೇಕು ಅನೇಕರು ಭಕ್ತರು ಅವರಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ತಾವೆಲ್ಲರೂ 25ನೇ ತಾರೀಕು ಆ ಒಂದು ಸಮಾರಂಭದಲ್ಲಿ ಒಬ್ಬರು ಶತಮಾನಕ್ಕೊಬ್ಬರು ಸಿಗ್ತಾರಂತೆ ಇಂಥ ಪೂಜ್ಯರು. ಅಂತ ಒಂದು ಅಮೃತ ಮಹೋತ್ಸವ ಇದರಲ್ಲಿ ನಾವು ನೀವು ಸಾಕ್ಷಿಯಾಗದೆ ನಮ್ಮ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ, ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಪರಿವಾರ ಎಲ್ಲರಿಗೂ ಕರ್ಕೊಂಡು 25ನೇ ತಾರೀಕಿಗೆ ಎಲ್ಲರೂ ಬರ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಬೆಳಗ್ಗೆ 10 ಗಂಟೆಗೆ ಚನ್ನಬಸವ ಆಶ್ರಮದಲ್ಲಿ 2 ತಾಸು ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಆ ನಂತರ ದರ್ಶನ ಪ್ರಸಾದ ಇಲ್ಲೆಲ್ಲ ನಡೀತದೆ. ನಾಳೆ ನಾಡ್ದು ವಿಶೇಷ ಕಾರ್ಯಕ್ರಮ ಅಂದ್ರೆ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ಅಮೃತ್ ಮಹೋತ್ಸವದ ನಿಮಿತ್ತನೇ ಪೂಜ್ಯರು ನಡೆದು ಬಂದ ದಾರಿ ವಿಷಯದ ಮೇಲೆ ಬೆಳಕನ್ನ ಚೆಲ್ಲಲಾಗ್ತದೆ. ಆ ವಿಷಯವನ್ನ 23, 24, ನಾಳೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲವರೆಗೆ ಇರ್ತದೆ. ಈ ಕನ್ನಡ ಗಡಿ ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲಿ ಅವರು ಉದ್ಘಾಟನೆ ಮಾಡ್ತಾರೆ. ತಾವು ಆಸಕ್ತಿ ಎಲ್ಲರೂ ಆ ಒಂದು ಗುರುಕುಲದಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈಗ ಸುವರ್ಣ ಬಸವರಾಜ್ ಧನ್ನೂರು ಅವರಿಬ್ಬರು ಸತಿಪತಿಗಳು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಲಿಂಗವಂತ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ, ಜಗದಾದಿದೇಶಿಕ ಪುರಾತನ ಪುಂಗವ, ಶಾಂಭವೈ ಪುರಾಶ್ರಯ, ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ ಶಿವಾದವ. ಜಗಜ್ಯೋತಿ ಬಸವಣ್ಣನವರಿಗೆ ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಈಗ ಬಸವರಾಜ್ ಧನ್ನೂರಣ್ಣವರು ಈ ಒಂದು ಬಸವ ಸಂಸ್ಕೃತಿ ಅಭಿಯಾನ ಕುರಿತು.
ಜಯವಾಗಲಿ. ಜಯವಾಗಲಿ.